Hi hello friends, Bhuvanagiri Bhuvaneshwari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ. ಇವತ್ತು ಮೂಲವ್ಯಾಧಿಯಿಂದ ಯಾರ್ಯಾರು ಬಳಲ್ತಾ ಇದ್ದಾರೆ ಅವರಿಗೆಲ್ಲರಿಗೂ ಒಂದು ಒಳ್ಳೆಯ ಮನೆಮದ್ದನ್ನು ತಿಳಿಸೋಣ ಅಂತ ಬಂದಿದ್ದೀನಿ. ಎಷ್ಟೋ ಜನಕ್ಕೆ ಮೂಲವ್ಯಾಧಿ ಅನ್ನೋದು ಅತಿ ದೊಡ್ಡ ಸಮಸ್ಯೆ. ಸ್ವಲ್ಪ ದೇಹದಲ್ಲಿ ಉಷ್ಣ ಅಥವಾ ಹೀಟಿನ ಅಂಶ ಹೆಚ್ಚಾದರೆ ಮೂಲವ್ಯಾಧಿಯಿಂದ ತುಂಬ ಬಳಲ್ತಾ ಇರ್ತಾರೆ. ಅವರಿಗೆ ಈ ಮನೆಮದ್ದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ತುಂಬ ಒಳ್ಳೆಯ ಮನೆಮದ್ದು ಫ್ರೆಂಡ್ಸ್. ಜಸ್ಟ್ ಮೂರೇ ಮೂರು ವಸ್ತು ಇದ್ದರೆ ಸಾಕು. ಇದಕ್ಕೆ ಈಸಿಯಾಗಿ ನೀವು ಮನೇಲೇ ಮಾಡಿಕೊಂಡು ಸೇವಿಸ್ಬೋದು. ದಿನ ಒಂದು ವಾರದವರೆಗೂ ಸೇವಿಸ್ತಾ ಬಂದರೆ ಕಂಪ್ಲೀಟಾಗಿ ಮೂಲವ್ಯಾಧಿ ಸಮಸ್ಯೆ ಏನಿತ್ತು ಅದು ಹೇಳೋದಕ್ಕೆ ಹೆಸರು ಹೇಳೋದಕ್ಕೂ ಇರಬಾರ್ದು ಫ್ರೆಂಡ್ಸ್, ಅಷ್ಟು ಕಂಪ್ಲೀಟಾಗಿ ನಿಮಗೆ ಕಡಿಮೆ ಆಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಇದನ್ನು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಅದಕ್ಕೂ ಮೊದಲು ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಒತ್ತಿ ಅದರಲ್ಲಿ ಆಲ್ ಅನ್ನೋ ಸಿಂಬಲ್ನ ಒತ್ತಿದ್ರೆ ನಾನು ಹೊಸ ಹೊಸ ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಸೇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಲೈಕ್ ಮಾಡಿ ಪ್ಲೀಸ್. ಇದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಾನಿಲ್ಲಿ 1 ಕಪ್ ಆಗೋಷ್ಟು ಮೂಲಂಗಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಮೂಲಂಗಿ ಸೊಪ್ಪಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಗಿವುಚಿ ಇಟ್ಟಿದ್ದೀನಿ ನೋಡಿ. ಈ ಥರ ಗಿವುಚ್ಬಿಟ್ಟು ಇಡಬೇಕು. ಗಿವುಚ್ಬಿಟ್ಟು ಇಟ್ಟರೆ ನೋಡಿ ಈ ಥರ ನೀರು ಬಿಟ್ಕೊಳ್ಳುತ್ತೆ ಮೂಲಂಗಿ ಸೊಪ್ಪು. ಈ ಥರ ನೀರು ಬಿಟ್ಕೊಂಡ್ಮೇಲೆ ಗಟ್ಟಿಯಾಗಿ ಹಿಂಡಿ ಆ ನೀರನ್ನು ತಕ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ಥರ ಗಟ್ಟಿಯಾಗಿ ಹಿಂಡಿಬಿಟ್ಟು ಮೂಲಂಗಿ ಸೊಪ್ಪಿನ ನೀರು ಬೇಕು ನಮಗೆ. ಮೂಲಂಗಿ ಫ್ರೆಶ್ ಸೊಪ್ಪು ಇರುತ್ತಲ್ಲ, ಆ ಸೊಪ್ಪನ್ನು ಸೋಸಿ ತೊಳೆದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಗಿವುಚಿಟ್ರೆ ಈ ಥರ ನೀರು ಬಿಟ್ಕೊಳುತ್ತೆ ಫ್ರೆಂಡ್ಸ್.
ತಂಡುತೆ ಬೈತಿರೋದು.
ಆ ಥರ ಚೆನ್ನಾಗಿ ನೀರು ಗಿವುಚಿ ಇಟ್ಕೋಬೇಕು. ನೋಡಿ ಈ ಥರ ಕಂಪ್ಲೀಟಾಗಿ ಸೊಪ್ಪನ್ನು ತೆಗೆದ್ಬಿಟ್ಟು ನೋಡಿ ಈ ಥರ ಗಿವುಚಿಟ್ಟಿದ್ದೀನಲ್ವ, ಈ ನೀರನ್ನು ನಾವು ಈ ಔಷಧಿಗೆ ಯೂಸ್ ಮಾಡೋದು ಫ್ರೆಂಡ್ಸ್. ಹಾಗಾಗಿ ಮೂಲಂಗಿ ಸೊಪ್ಪು ನಮಗೆ ಬೇಕು. ಮೂಲಂಗಿ ಸೊಪ್ಪು ಆದಷ್ಟು ಎಳೆಯ ಸೊಪ್ಪನ್ನು ತಗೊಳ್ಳಿ, ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಈಗ ನಾನು ಅದನ್ನು ಒಂದು ಲೋಟಕ್ಕೆ ಸೋಸ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ಒಂದು ಲೋಟಕ್ಕೆ ಸೋಸ್ಕೋಬೇಕು. ನೋಡಿ ಈ ಥರ ಸೋಸ್ಕೊಂಡ ನಂತರ ಇದಕ್ಕೆ ನಾವು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಫ್ರೆಂಡ್ಸ್. ಅದನ್ನ ಹಾಕಿದ್ರೆ ಮಾತ್ರ ನಮಗೆ ಈ ಔಷಧಿ ತುಂಬ ಎಫೆಕ್ಟಿವ್ ಆಗಿ ನಮ್ಮ ದೇಹಕ್ಕೆ ತಾಗುತ್ತೆ. ಏನಪ್ಪ ಆದರೆ ಅಂದರೆ ಕಡಿದು ಇಟ್ಟಿರುವಂಥ ಮಜ್ಜಿಗೆ, ನಾವು ಮೊಸರು ಕಡಿದು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದಿರ್ತೀವಲ್ವ, ಆ ಮಜ್ಜಿಗೆಯನ್ನು ಒಂದು ಅರ್ಧ ಲೋಟದಷ್ಟು ಹಾಕ್ಕೋಬೇಕು ಫ್ರೆಂಡ್ಸ್.
ಇದನ್ನು ಪ್ರತಿದಿನ ಸೇವಿಸ್ತಾ ಬಂದರೆ ಕಂಪ್ಲೀಟಾಗಿ ನೀವು ಒಂದು ವಾರ ಸೇವಿಸಿದ್ರೆ ಸಾಕು, ನಿಮಗೆ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದನ್ನು ಡೈಲಿ ಮಾಡಿ ನೋಡಿ, ತುಂಬಾ ಎಫೆಕ್ಟಿವ್ ಆಗಿದೆ, ತುಂಬಾ ಬೇಗ ರಿಲ್ಯಾಕ್ಸ್ ಆಗುತ್ತೆ, ತುಂಬಾ ಬೇಗ ನಿಮಗೆ ಕಡಿಮೆ ಕೂಡ ಆಗುತ್ತೆ. ಹಾಗಾದರೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for a watching time. ಹೋಗಿ ಬರ್ತೀವಿ, ನಮಸ್ಕಾರ.